ಡಯಟ್, ವರ್ಕೌಟ್ ಎಲ್ಲ ನಾನು ಪ- ಪ್ರತಿ ಇಂಟರ್ವ್ಯೂಲಿ ಕೇಳೇ ಕೇಳ್ತೀನಿ, ನೀವು ಅದನ್ನು ಮಿಸ್ ಇಲ್ಲದೆ ಮಾಡ್ತೀರಾ.
ಹ್ಞೂ ಯಾ ಯಾ
ಸೊ ಈಗ ಪ್ರೆಸೆಂಟ್ ಬೇರೆ ಬೇರೆ ಸಿನಿಮಾಗಳಿಗೂ ಕೂಡ ಬ್ಯುಸಿ ಇದ್ದೀರಾ, ರೆಡಿ ಇರಬೇಕು ಅನ್ನೋ ಉದ್ದೇಶ ನಿಮ್ದು ಯಾವತ್ತೂ ಕೂಡ, ಯಾವಾಗ ಯಾವ ಶೂಟಿಂಗ್ ಶುರು ಆಗುತ್ತೆ ಗೊತ್ತಾಗಲ್ಲ, ರೆಡಿ ಇರಬೇಕು ಅಂತ ಹೇಳಿ.
ಹ್ಞೂ ಯಾ
ನಿಮ್ಮ ಈ ವರ್ಕೌಟು, ಡಯಟ್ ಅಂತ ಬಂದಾಗ ಹೇಗಿರುತ್ತೆ ದಿನಚರಿ, ಅದ್ರ ಬಗ್ಗೆ ಹೇಳ್ಬಹುದಾ ಅಂತ?
ಅಂದರೆ ಆ್ಯಕ್ಟರ್ಸ್ಗಳು proper proper fit and fine ಆಗಿರಬೇಕು.
ಹ್ಮ್ ಹ್ಮ್
ಅಂದರೆ ಯಾವಾಗ ಯಾವ ಪಾತ್ರ ಬರುತ್ತೆ ಅನ್ನೋದು ಗೊತ್ತಿರಲ್ಲ.
ಹ್ಮ್
ಅಂದರೆ ನಾನು ನೋಡಿ ಲಾಸ್ಟ್ ಟೈಮ್ ಒಂದು ಗ್ಯಾಂಗ್ಸ್ಟರ್ ಕ್ಯಾರೆಕ್ಟರ್ ಮಾಡ್ತಿದ್ದೆ, ನೆಕ್ಸ್ಟು ರೆಸ್ಲರ್ ಕ್ಯಾರೆಕ್ಟರ್ ಅಂದರು.
ಹ್ಮ್ ಹ್ಮ್
ನಾನು ಅದಕ್ಕೆ ಅಂತ ಮತ್ತೆ ನಾನು ಒಂದು three four months time waste ಮಾಡೋಕ್ಕಾಗಲ್ಲ.
ಹ್ಮ್
ಸೊ ನಾವು ಪ್ರಾಪರ್ ಫಿಟ್ ಆಗಿರಬೇಕಾಗುತ್ತೆ, ಡಯಟ್ ಮಾಡಬೇಕಾಗತ್ತೆ, ಕಾರ್ಬ್ಸ್ ಕಟ್ ಮಾಡಬೇಕಾಗತ್ತೆ, ಸ್ವೀಟ್ ಕಟ್ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಸೊ ಪ್ರಾಪರ್ ಡಯಟಲ್ಲಿರ್ತೀವಿ, ವರ್ಕೌಟ್ ಮಾಡೇ ಮಾಡ್ತೀವಿ. ಅಂದರೆ ಡಿಮ್ಯಾಂಡ್ ಮಾಡುತ್ತೆ.
ಓಕೆ.
ಇವಾಗ ನೋಡಿ ನಿಮಗೆ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಎಲ್ಲ ಆ ಏಜಲ್ಲಿ ಅವ್ರಿಗಿರೋ ನೆಟ್ವರ್ತ್ಗೆ ಅದೆಲ್ಲ ಮಾಡಬೇಕು ಅನ್ನೋದೇನಿಲ್ಲ.
ಹ್ಮ್
ಅಂದರೆ ಅವ್ರ ಸ್ಕ್ರೀನ್ಗೆ ಕೊಡೋವಂಥ ಮರ್ಯಾದೆ ಅದು.
ಹಾಂ ಹೌದು ಹೌದು.
ಸೊ ನಾವು ಅದನ್ನು ಆ ಮರ್ಯಾದೆ ನಾವು ಎಷ್ಟು ಕೊಡ್ತೀವಿ ನಾವು ಅಷ್ಟು ವರ್ಷ ಚೆನ್ನಾಗಿರ್ತೀವಿ ಅಂತ ಅಷ್ಟೇ.
ಓಕೆ. ಫೆಬ್ರವರಿ ಏಳಕ್ಕೆ ಗ್ರ್ಯಾಂಡಾಗಿ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಕೂಡ ಬಂದು ಥಿಯೇಟ್ರಲ್ಲೇ ನೋಡಬೇಕು ಅನ್ನೋ ಆಸೆ ನಮ್ಮದು.
ಹ್ಞೂ
ಯಾಕಂತ ಹೇಳಿದ್ರೆ, ಏ ಬಿಡು ನೋಡಿದ್ರೆ ಆಯಿತು, ಆಮೇಲೆ ನೋಡ್ರೆ, ಆ ಥರದ್ದು ಇಗ್ನೋರ್ ಮಾಡೋದು ಬೇಡ.
ಹೌದು.
ಯಾಕಂತ ಹೇಳಿದ್ರೆ ಒಂದು ಸಿನಿಮಾನ ಮಾಡಬೇಕು ಅಂತಂದಾಗ ಪ್ರೊಡ್ಯೂಸರು ತುಂಬ ಉಸಿರೇ ಇಟ್ಕೊಂಡು ಮಾಡಿರ್ತಾರೆ, ಜನ ನಮ್ಮ ಜನರನ್ನ ರಂಜಿಸಬೇಕು ಅನ್ನೋ ಉದ್ದೇಶದಿಂದ ಮಾಡಿರ್ತಾರೆ. ಇದು ಥಿಯೇಟ್ರ್ನಲ್ಲಿ ನೋಡುವಂಥ ಸಿನಿಮಾ, ಜನ ಥಿಯೇಟ್ರಿಗೆ ಬಂದು ನೋಡಬೇಕು. ಸೊ ಜನರಲ್ಲಿ ನಿಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟು, ಥಿಯೇಟ್ರಲ್ಲೇ ನೋಡಿ, ಥಿಯೇಟ್ರಲ್ಲಿ ನಿಮ್ಗೆ ಸಮಥಿಂಗ್ ಸ್ಪೆಷಲ್ ಏನೋ ಸಿಗುತ್ತೆ ಅಂತ ನಿಮ್ಮ ಕಡೆಯಿಂದ ಹೇಳೋದಾದರೆ.
ಯಾ ಅಂದರೆ ಹೊಸ ನಿರ್ದೇಶಕನ ಕನಸಿದೆ ಇದರಲ್ಲಿ, ನಮ್ಮೆಲ್ಲರ ಎಫರ್ಟ್ ಇದೆ, ಪ್ರೊಡ್ಯೂಸರ್ದು ಒಂದಷ್ಟು ಬಂಡವಾಳ ಹಾಕಿದ್ದಾರೆ, ತುಂಬ ಟೈಮ್ ಇನ್ವೆಸ್ಟ್ ಮಾಡಿದ್ದೀವಿ, ಒಳ್ಳೆ ಕತೆಗೆ ಇಷ್ಟು ದಿನ ಕೆಲಸ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಜನ ಬಂದು ನೂರು ರೂಪಾಯಿ ಕೊಡೋದ್ರಿಂದ ನಮ್ಮಂಥ ಎಲ್ಲ ಸಿನಿಮಾ ಟೀಮ್ಗಳು, ಒಂದಷ್ಟು ಕಲಾವಿದರುಗಳಾಗಿರ್ಬೋದು, ಒಳ್ಳೆ ಟೆಕ್ನಿಷಿಯನ್ಸ್ಗಳಾಗಿರ್ಬೋದು, ತುಂಬ ಜನ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಜನ ಬಂದು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಬೇಕು. ನಾವು ಅದೊಂದನ್ನು ಮಾತ್ರ ನಂಬ್ಕೊಂಡು ಸಿನಿಮಾ ಮಾಡಿರ್ತೀವಿ.
ಹ್ಮ್
ಎಲ್ಲರಿಗೂ ಯಾವ ರೀತಿ ಸಪೋರ್ಟ್ ಮಾಡಿದ್ರು ನಮಗೂ ಒಂದು ಚಾನ್ಸ್ ಕೊಟ್ಟರೆ ನಾವು ತುಂಬ, ಅಂದರೆ ಅವ್ರು ಕೂಡ ನೂರು ರೂಪಾಯಿ ನಾವೆಲ್ಲೂ ಮೋಸ ಮಾಡಿದಾಗೆ ತುಂಬ ನೀಟಾಗಿ ಮಾಡಿದ್ದೀವಿ ಸಿನಿಮಾನ.
ಹ್ಮ್ ಹ್ಮ್ ಓಕೆ. ಜನರಿಗೆ ಇನ್ನೂ ರೀಚ್ ಆಗಬೇಕು, ಇನ್ನೂ ಹೆಚ್ಚಾಗಿ ರೀಚ್ ಆಗಬೇಕು ಅನ್ನೋ ಉದ್ದೇಶ ಎಲ್ರಿಗೂ ಇರುತ್ತೆ, ನಮ್ಮ ಸಿನಿಮಾ ಇದು ಅಂತ.
ಹ್ಞೂ
ಪ್ರಮೋಷನ್ ಅಂತ ಬಂದಾಗ ವಿಭಿನ್ನವಾಗಿ ಮಾಡಬೇಕು ಅನ್ನೋ ಒಂದು ಆಸೆ ಕೂಡ ಚಿತ್ರತಂಡಕ್ಕಿರುತ್ತೆ.
ಹೌದು. ಹ್ಞೂ
ಈ ಗಜರಾಮ ಎಲ್ರಿಗೂ ತಲುಪ್ ತಲುಪಬೇಕು, ಎಲ್ಲರೂ ಮನೆ ಎಲ್ಲರೂ ಕೂಡ ಜ ಥಿಯೇಟ್ರಿಗೆ ಬರಬೇಕು ಅನ್ನೋ ಆಸೆ ನಮ್ಮದು ಕೂಡ ಹೌದು.
ಹ್ಞೂ
ಯಾವ ರೀತಿ ವಿಭಿನ್ನವಾಗಿ ನಿಮ್ಮ ಕಡೆಯಿಂದ ಪ್ರಮೋಷನ್ ಪ್ಲ್ಯಾನ್ಗಳಾಗಿದೆ ಅಂತ ಹೇಳಿ.
ಅಂದರೆ ನಾನು ನಂಬೋದು, ನಾವು ಜನದ ಮಧ್ಯೆ ಇದ್ದರೆ ಮಾತ್ರ ಜನ ಥಿಯೇಟ್ರಿಗೆ ಬರೋದು.
ಖಂಡಿತ. ಹೌದು.
ಜನದ ಮಧ್ಯದಲ್ಲೇ ಇಳಿದ್ಬಿಟ್ಟು ಸಿನಿಮಾ ಪ್ರಮೋಷನ್ ಮಾಡ್ತಿದ್ದೀವಿ.
ಹ್ಮ್
ನಾನು ಸ್ಟಾರು, ನಾನು ಎಲ್ಲೋ ಕೂತ್ಕೊಂಡು ಪ್ರಮೋಟ್ ಮಾಡ್ತೀನಿ ಅಂದರೆ ಇದು ಇವತ್ತಿನ ಕಾಲಕ್ಕೆ ಅದಾಗಲ್ಲ.
ಹ್ಮ್
ಮತ್ತು ಎಲ್ಲೋ ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕ್ತೀವಿ, ಅದೆಲ್ಲ ಆಗಲ್ಲ.
ಹ್ಮ್
ಜನದ ಮಧ್ಯೆ ಹೋಗಿ ಜನದ ಮಧ್ಯೆ ಇಳಿದು ನಾವು ಯಾರು ಅಂತ ಜನ ಇದ್ದರೆ ಅವ್ರು ಮಾತ್ರ ಥಿಯೇಟ್ರಿಗೆ ಬರ್ತಾರೆ.
ಹ್ಮ್
ಅಂದರೆ ನಿಮ್ಮ ದೊಡ್ಡ ದೊಡ್ಡ ಯಾರೇ ಸ್ಟಾರ್ಸ್ ಆಗಿದ್ರು ಇದೇ ಮಾಡೋದು.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಜನದ ಮಧ್ಯದಲ್ಲೇ ಇಳಿದು ಪ್ರಾಪರ್ ಕಮರ್ಷಿಯಲ್ ಟ್ರೆಡಿಷ್ನಲ್ ಪಬ್ಲಿಸಿಟಿ ಅನ್ನೋದಿತ್ತು ಗೊತ್ತಾ ನಮಗೆ ಅವಾಗ, ಅದು ಸ್ವಲ್ಪ ಕಮ್ಮಿ ಆಗಿದೆ.
ಹ್ಮ್ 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 ಹ್ಮ್
ಪ್ರಾಪರ್ ಟ್ರೆಡಿಷ್ನಲ್ ಪಬ್ಲಿಸಿಟಿ ಮಾಡ್ತಿದ್ದೀವಿ ಇವಾಗ ನಾವು.
ಓಕೆ. ಫೈನಲಿ ಮತ್ತೊಮ್ಮೆ ನಿಮ್ಮನ್ನು ಮಾತನಾಡಿಸ್ತೀನಿ ಇನ್ನೂ ಹತ್ತಿರ ಬಂದಾಗ.
ಯಾ
ಫೆಬ್ರವರಿ ಏಳಕ್ಕೆ ಡೇಟ್ನ ಹಂಗೆ ತಲೆಯಲ್ಲಿ ಎಲ್ಲರೂ ರಿಜಿಸ್ಟ್ರ್ ಮಾಡ್ಕೊಬೇಕು. ನಿಮ್ಮ ಕನಸಿನ ಕೂಸು ಅಂತ ನಾವು ಹೇಳ್ಬೋದು. ಈ ಸಿನಿಮಾಗೋಸ್ಕರ ತುಂಬ ಎಫರ್ಟ್ ಹಾಕಿದ್ದೀರ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ.
ಹ್ಞೂ ಹಾಂ
ಸೊ ಜನ ಬಂದಿದ್ದನ್ನು ಥಿಯೇಟ್ರಲ್ಲೇ ನೋಡಬೇಕು.
ನೀವು ಆಗಲೇ ಹೇಳ್ತಾ ಇದ್ರಿ, ಕೊಟ್ಟ ಕಾಸಿಗೆ ಎಲ್ಲೂ ಕೂಡ ಲಾಸ್ ಆಗೋದಿಲ್ಲ, ಅಷ್ಟು ಮ- ಭರ್ಜರಿ ಮನರಂಜನೆ ಇದೆ ಅಂತ ಹೇಳಿ. ಜನ ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರಿಗೆ ಬಂದು ನೋಡ್ತಾರೆ, ಈ ಸಿನಿಮಾ ಗೆಲ್ಲುತ್ತೆ ಅನ್ನೋ ಒಂದು ಹೋಪ್ ನಮಗೆಲ್ರಿಗೂ ಕೂಡ ಇದೆ. ನೀವು ಜನರಿಗೆ ಫೈನಲಿ ಥಿಯೇಟರ್ನಲ್ಲಿ ಬಂದು ನೋಡಿ ಈ ಸಿನಿಮಾನ ಗೆಲ್ಲಿಸಿ ಅಂತ ನಿಮ್ಮ ಕಡೆಯಿಂದ ಹೇಳೋದಾದ್ರೆ?
ತುಂಬ ಒಳ್ಳೆ ಕಮರ್ಷಿಯಲ್ ಸಿನಿಮಾ ಮಾಡಿದ್ದೀವಿ. ಅಂದರೆ ಇವತ್ತಿನ ಮಟ್ಟಿಗೆ ಈ ಒಂದು ಸ್ಪೋರ್ಟ್ಸ್ ಮೂವಿಗಳು ಕಮ್ಮಿ ಇದೆ. ಸೊ ಒಂದು ಒಳ್ಳೆ ಕಮರ್ಷಿಯಲ್ ಸ್ಪೋರ್ಟ್ಸ್ ಪಿಕ್ಚರ್ ಮಾಡಿರೋದ್ರಿಂದ ನಿಮ್ಮೆಲ್ಲರಿಗೂ ತುಂಬ ಚೆನ್ನಾಗಿ ಈ ಸಿನಿಮಾ ಎಂಟರ್ಟೈನ್ ಮಾಡುತ್ತೆ ಅಂತ ನಂಬಿದ್ದೀನಿ. ದಯವಿಟ್ಟು ಫೆಬ್ರವರಿ ಸೆವೆಂತ್ ಸಿನಿಮಾ ಬಂದು ಥಿಯೇಟ್ರಲ್ಲೇ ನೋಡಿ.
Yes, thank you so much Rajavardhan ಅವರೇ, ಆಲ್ the best. ಇನ್ನಷ್ಟು ನಿಮಗೆ ಅವಕಾಶಗಳು ಸಿಗಬೇಕು, ದೊಡ್ಡ ಸ್ಟಾರ್ ಆಗಬೇಕು ಅನ್ನೋದೇ ನಮ್ಮ ಆಸೆ.
Thank you
ಈ ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ. Thank you so much and all the best.
thank you ma'am, thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.